ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ಬೇಸಿಗೆಗೆ ಕೆಲವೊಂದು ಗಾರ್ಡನ್ ಟಿಪ್ಸನ್ನು ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಮೊದಲನೇದಾಗಿ ನಾವು ಈಗ ಬೇಸಿಗೆ ಬರ್ತಾ ಇದೆ, ಫೆಬ್ರವರಿಯಿಂದ ಬಿಸಿಲು ಶುರುವಾಗುತ್ತೆ ನಮ್ಮ ಊರಲ್ಲೆಲ್ಲ, ನಮ್ಮ ಕಡೆ. ಇನ್ನು ಮೂರು ತಿಂಗಳ ತನಕ, ಮೂರ್ನಾಲ್ಕು ತಿಂಗಳು ಬಿಸಿಲು ಇದ್ದೇ ಇರುತ್ತೆ, ಜೂನ್ ತನಕನೂ ಬಿಸಿಲಿರುತ್ತೆ. ಆದಷ್ಟು ನೀವು ಗಿಡಗಳಿಗೆ ನೀರನ್ನು ಕರೆಕ್ಟಾಗಿ ಡೈಲಿ ಹಾಕಬೇಕಾಗತ್ತೆ. ನೀವು ಒನ್ ಡೇನೂ ಸ್ಕಿಪ್ ಮಾಡೋ ಹಾಗಿಲ್ಲ, ಯಾಕಂದರೆ ಗಿಡಗಳು ಬೇಗ ಒಣಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಏಪ್ರಿಲ್ ಮ ಮೇನಲ್ಲಂತೂ ಪೂರ್ತಿಯಾಗಿ ಬಿಸಿಲು ಜಾಸ್ತಿ ಇರೋದ್ರಿಂದ ನಾನು ದಿನಕ್ಕೆ ಎರಡು ಸಾರಿ ನೀರನ್ನು ಹಾಕ್ತೀನಿ, ಒಂದು ಬೆಳಗ್ಗೆ ಮತ್ತು ಸಂಜೆ. ನೀವು ನೋಡಿಕೊಂಡು ನಿಮ್ಮ ವಾತಾವರಣ ಯಾವ ರೀತಿ ಇದೆ ಅನ್ಕೊ ನೋಡಿಕೊಂಡು ನೀವು ಗಿಡಕ್ಕೆ ನೀರನ್ನು ಹಾಕಬೇಕಾಗತ್ತೆ. ಇನ್ನು ಎರಡನೇದಾಗಿ ನೀವು ಮಲ್ಚಿಂಗ್ ಮಾಡಬೇಕಾಗತ್ತೆ ಪಾಟಲ್ಲಿ. ಮಲ್ಚಿಂಗ್ ಏನಂದರೆ, ಪಾಟ್ ಪಾಟ್ ಒಳಗಡೆ ಮಣ್ಣೇನು ಮೇಲೆ ಇರುತ್ತಲ್ಲ, ಅದ್ರ ಮೇಲೆ ಮಣ್ಣಿನ ಮೇಲೆ ನೀವು ಶೇಂಗಾ ಶೇಂಗಾ ಸಿಪ್ಪೆ, ಇಲ್ಲ ಅಂದರೆ ತೆಂಗಿನ ನಾರು, ಇಲ್ಲ ಸಣ್ಣ ಸಣ್ಣ ಕಲ್ಲುಗಳನ್ನು ಹಾಕಿಬಿಟ್ಟು ಆ ಮಣ್ಣನ್ನು ಸ್ವಲ್ಪ ಕವರ್ ಮಾಡಬೇಕಾಗತ್ತೆ. ಯಾಕೆ ಅಂದರೆ ನೀರು ಆವಿಯಾಗಿ ಹೋಗಬಾರ್ದು, ಮಣ್ಣು ಬೇಗ ಡ್ರೈ ಆಗಬಾರ್ದು ಅನ್ನೋ ಹಾಗಿದ್ದರೆ ನೀವು ಇದನ್ನು ಮಾಡಬೇಕಾಗತ್ತೆ. ಮಾಡಿದ್ರೆ ಏನಾಗುತ್ತೆ, ಆದಷ್ಟು ಬಿಸಿಲು ಜಾಸ್ತಿ ಬೀಳದೆ ಸ್ವಲ್ಪ ಕಡಿಮೆ ಬಿಸಿಲು ಬೀಳುತ್ತೆ ಅದಕ್ಕೆ, ಅದಕ್ಕೋಸ್ಕರ. ಇನ್ನು ಇದಕ್ಕೆ ಗೊಬ್ಬರ ಅಂತ ಬಂದರೆ ನೀವು ಆದಷ್ಟು ಇವುಗಳಿಗೆ ಸಾಲಿಡ್ ಗೊಬ್ಬರಗಳನ್ನು ಕೊಡೋಕ್ಕೆ ಹೋಗಬೇಡಿ, ಆದಷ್ಟು ಲಿಕ್ವಿಡ್ ಫರ್ಟಿಲೈಸರ್ಗಳನ್ನ ಕೊಡ್ತಾ ಹೋಗಿ. ಗಿಡಗಳ ಬೆಳವಣಿಗೆ ತುಂಬ ಚೆನ್ನಾಗಾಗತ್ತೆ. ಹದಿನೈದು ದಿನಕ್ಕೊಂದು ಸಾರಿ ಅಥವಾ ವಾರಕ್ಕೊಂದು ಸಾರಿ ನೀವು ಲಿಕ್ವಿಡ್ ಫರ್ಟಿಲೈಸರ್ಗಳನ್ನ ಕೊಡ್ಬೋದು. ನಾನು ಈಗಾಗಲೇ ವಿಡಿಯೋನ ಮಾಡಿದ್ದೀನಿ ಲಿಕ್ವಿಡ್ ಫರ್ಟಿಲೈಸರ್ ಯಾವ ರೀತಿ ಮಾಡೋದು ಅಂತ. ಅದನ್ನು ಕೂಡ ನಾನು ನಿಮಗೆ ನೆಕ್ಸ್ಟು ಲಿಂಕ್ ಹಾಕ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಅದನ್ನು ಚೆಕ್ ಮಾಡಿ. ಇನ್ನು ಈಗ ಸಮ್ಮರ್ ಸೀಸನ್ ಆಗಿರೋದ್ರಿಂದ ನಾವು ಕೆಲವೊಂದು ಹೂವಿನ ಬೀಜಗಳನ್ನ ಹಾಕ್ತೀವಿ. ಅದನ್ನು ನೀವು ಆದಷ್ಟು ಡೈರೆಕ್ಟ್ ಸನ್ಲೈಟ್ಗೆ ಇಡೋಕ್ಕೆ ಹೋಗಬೇಡಿ, ಸ್ವಲ್ಪ ಶೇಡ್ ಏರಿಯಾದಲ್ಲೇ ಇಟ್ಟರೆ ಒಳ್ಳೆಯದು. ಯಾಕಂದರೆ ಬಿಸಿಲು ಜಾಸ್ತಿ ಇರುತ್ತೆ, ಸಸಿಗಳು ಬೇಗ ಸತ್ತೋಗೋ ಚಾನ್ಸಸ್ ಇರುತ್ತೆ ಬರ್ನ್ ಆಗಿ. ಹಾಗಾಗಿ ನೀವು ಆದಷ್ಟು ನೆರಳು ಮತ್ತು ಬಿಸಿಲು ಎರಡೂ ಬೀಳೋ ಕಡೆ ಇಡಬೇಕು. ಬೆಳಗ್ಗೆ ಎಳೆ ಬಿಸಿಲು ಒಂದು ಗಂಟೆ ಬಿದ್ದರೆ ಸಾಕು, ಸಸಿಗಳು ತುಂಬಾ ಚೆನ್ನಾಗಿರುತ್ತೆ. ಅವಕ್ಕೆ ನೀರಿಂದು ತುಂಬಾ ಕೇರ್ ಮಾಡಬೇಕಾಗತ್ತೆ. ಈ ಬೇಸಿಗೆನಲ್ಲಿ ನೀವು ಬೀಜ ಹಾಕ್ತಾ ಇದ್ದೀರಾ ಅಂದರೆ ನೀರು ಮಾತ್ರ ಅದಕ್ಕೆ ಕಂಪಲ್ಸರಿಯಾಗಿ ಕೊಡಲೇಬೇಕು, ನೀವು ಮರಿಬಾರ್ದು. ನೀವು ಒನ್ ಡೇ ಬಿಟ್ಟರೆ ಬೇಗನೆ ಕೆಳಗಡೆ ಬಿದ್ದೋಗ್ಬಿಡುತ್ತೆ ಸಸಿ. ಅದಕ್ಕೋಸ್ಕರ ಆದಷ್ಟು ನೀವು ಅವುಗಳನ್ನು ಕೇರ್ ಮಾಡಿ. ಇನ್ನು ಇವಕ್ಕೆ ಗೊಬ್ಬರ ಎಲ್ಲ ನೀವು ಗಿಡಗಳಿಗೆ ಆದಷ್ಟು ಸಗಣಿ ಗೊಬ್ಬರ ಮತ್ತು ಸಾಸಿವೆ ಹಿಂಡಿ ಬರುತ್ತೆ, ಅದನ್ನು ನೀವು ಪೌಡ್ರ್ ಫಾರ್ಮಲ್ಲಿ ಕೊಡೋಕ್ಕೆ ಹೋಗಬೇಡಿ. ಈಗ ತುಂಬ ಹೀಟ್ ಇರೋದ್ರಿಂದ ಗಿಡಗಳಿಗೆ ತುಂಬಾ ಹೀಟಾಗಿ ಒಣಗೋಗೋ ಚಾನ್ಸಸ್ ಇರುತ್ತೆ. ಆದಷ್ಟು ಲಿಕ್ವಿಡ್ ಫರ್ಟಿಲೈಸರ್ಗಳನ್ನೇ ನೀವು ಯೂಸ್ ಮಾಡಿ. ಇನ್ನು ಇದಕ್ಕೆ ನೀವು ಪೆಸ್ಟಿಸೈಡ್ನ ಸ್ಪ್ರೇ ಮಾಡ್ತಾ ಇದ್ದೀರಾ ಅನ್ನೋರು ಇದಕ್ಕೆ ನೀವು ಒಂದು ಬೆಳಗ್ಗೆ ಬೆಳಗ ಮುಂಜಾನೆ ಇಲ್ಲಾಂದರೆ ಸಂಜೆ ಆರು ಗಂಟೆ ಮೇಲೆ, ಅಂದರೆ ಸೂರ್ಯಾಸ್ತ ಆದಮೇಲೆ ನೀವು ಇವಕ್ಕೆ ನೀವು ಪೆಸ್ಟಿಸೈಡ್ನ ಸ್ಪ್ರೇ ಮಾಡಿ. ಆದಷ್ಟು ನೀವು ಬಿಸಿಲಲ್ಲಿ ಇದಕ್ಕೆಲ್ಲ ಸ್ಪ್ರೇ ಮಾಡಿದ್ರೆ ಎಲೆಗಳು ಬರ್ನ್ ಆಗಿಬಿಡುತ್ತೆ. ಹಾಗಾಗಿ ನೀವು ಆದಷ್ಟು ನೋಡೋದಕ್ಕೆ ಗಿಡಗಳು ಚೆನ್ನಾಗಿ ಕಾಣಲ್ಲ, ಅದಕ್ಕೆ ನೀವು ಒಂದು ಬಿಸಿಲು ಬರೋಕ್ಕಿಂತ ಮುಂಚೆ ಇಲ್ಲ ಬಿಸಿಲು ಹೋದ್ಮೇಲೆ ಇವುಗಳಿಗೆ ನೀವು ಸ್ಪ್ರೇನ ಮಾಡಬೇಕಾಗತ್ತೆ. ಗೊಬ್ಬರನ ಕೊಡಬೇಕಾದ್ರೂ ಅಷ್ಟೇ, ನೀವು ಆದಷ್ಟು ಬಿಸಿಲಲ್ಲಿ ಗೊಬ್ಬರನ ಹಾಕಬೇಡಿ. Liquid fertiliser ಆಯಿತು, ಸಾಲಿಡ್ ಗೊಬ್ಬರ ಆಯಿತು, ಯಾವುದನ್ನು ಕೊಡಬಾರ್ದು ಬಿಸಿಲಲ್ಲಿ. ಆದಷ್ಟು ಸಂಜೆ ಅಥವಾ ಬೆಳಗ್ಗೆ ನೀವು ಗೊಬ್ಬರನ ಕೊಡಬೇಕಾಗತ್ತೆ. ಗಿಡಗಳಿಗೆ ನೀವು ಪಾಟಿಗೆ ಮಣ್ಣಿಗೆ ಮಾತ್ರ ನೀರು ಹಾಕೋದಲ್ಲದೆ ನೀವು ಅದರ ಎಲೆಗಳಿಗೂ ನೀರನ್ನು ಹಾಕಬೇಕಾಗತ್ತೆ ಕೆಲವೊಂದು ಸಾರಿ. ಯಾಕಂದರೆ ಬೇಸಿಗೆ ಈಗ ಜಾಸ್ತಿ ಇರುತ್ತೆ, ಆವಾಗ ಎಲೆಗಳು ಸ್ವಲ್ಪ ಡ್ರೈ ಆಗಿರುತ್ತೆ, ಅದಕ್ಕೆ ನಾವು ಮಾಯ್ಸ್ಟಾಗಿ ಇಡಬೇಕಾಗತ್ತೆ. ಮಾಯ್ಸ್ಟ್ ಅಂದರೆ ತುಂಬ ಅಲ್ಲ, ಎರಡು ದಿನಕ್ಕೆ ಒಂದು ಸಾರಿನಾದರೂ ನಾವು ಗಿಡಕ್ಕೆ ನಾವು ಸ್ಪ್ರೇ ಮಾಡಬೇಕಾಗತ್ತೆ ನೀರನ್ನು. ಇಲ್ಲಾಂದರೆ ಕೈಯಿಂದನೇ ನೀರನ್ನು ಚಿಮುಕಿಸಿದ್ರೆ ಎಲೆಗಳು ಫ್ರೆಶ್ ಆಗಿರುತ್ತೆ, ನೋಡೋಕ್ಕೂ ತುಂಬ ಚೆನ್ನಾಗಿ ಅನಿಸುತ್ತೆ. ನಾನು ಹೇಳಿರುವಂಥ ಗಾರ್ಡನ್ ಟಿಪ್ಸು ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕನ್ನು ಮಾಡಿ. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you.